ಅಮರಾವತಿ ಎಂಬ ಮಹಾರಾಜ್ಯದಲ್ಲಿ ರಾಜಕುಮಾರಿ ವಾಸಿಸುತ್ತಿದ್ದಳು. ಅವಳು ಸುಂದರಿ ಮಾತ್ರವಲ್ಲ, ಬುದ್ಧಿವಂತೆಯೂ ಹೌದು. ಚಿನ್ನದ ಅರಮನೆಗಳು, ಅಮೂಲ್ಯವಾದ ಆಭರಣಗಳು, ಸಾವಿರಾರು ಸೇವಕರು ಇವೆಲ್ಲವೂ ಅವಳ ಸುತ್ತಲೂ ಇತ್ತು. ಆದರೆ ಅವಳ ಮನಸ್ಸು ಮಾತ್ರ ಬೇರೊಂದು ಕನಸು ಕಾಣುತ್ತಿತ್ತು. ಒಮ್ಮೆ ವಸಂತ ಹಬ್ಬದ ಸಂದರ್ಭದಲ್ಲಿ ಮಿಥಿಲಾ ಸಾಮಾನ್ಯ ಯುವತಿಯಾಗಿ ದಾರಿಯಲ್ಲಿ ಸುತ್ತಾಡಲು ನಿರ್ಧರಿಸಿದರು. ಜಾತ್ರೆಯ ಸಡಗರ, ಸಿಹಿಯ ವಾಸನೆ, ಸಂಗೀತ, ನೃತ್ಯ ಎಲ್ಲವೂ ಆಕಾಶದೆತ್ತರ ಮೇಳೈಸಿತ್ತು. ಆ ಹಬ್ಬದ ಮೆರವಣಿಗೆಯಲ್ಲಿ ಒಂದು ವಿಶಿಷ್ಟವಾದ ಪಾನಿಪುರಿ ಗಾಡಿ ಮಿಥಿಲಾಳ ಗಮನ ಸೆಳೆದಿತ್ತು. ಅದು ಹೇಗೋ ಅಲುಗಾಡುತ್ತಿದ್ದಂತೆ ಬೆಳಕಿನಂತೆ ಹೊಳೆಯುತ್ತಿತ್ತು. ಆ ಗಾಡಿಯವನು ರುದ್ರ, ಒಬ್ಬ ಸರಳ ಆದರೆ ಅದ್ಭುತ ಶಕ್ತಿಯ ವ್ಯಕ್ತಿ. ಅವನ ಪಾನಿಪುರಿಗಳು ಬೇರೆಯೇ ಜಗತ್ತಿನವು. ಅವು ಚಿನ್ನದಂತೆ ಹೊಳೆಯುತ್ತವೆ, ಅವುಗಳ ರಸ ದಿವ್ಯತೆ. ಜನರು ಅವರ ಬಗ್ಗೆ ಒಂದು ರಹಸ್ಯ ಹೇಳುತ್ತಿದ್ದರು, ಯಾರಾದರೂ ಅವನ ಪಾನಿಪುರಿ ತಿಂದರೆ ಅವರಿಗೆ ಒಂದು ಅದ್ಭುತ ಅನುಭವ ಆಗುತ್ತದೆ ಎಂದು. ಆ ಕುತೂಹಲ ಮಿಥಿಲಾಳ ಮನಸ್ಸನ್ನು ಪೂರ್ತಿ ಆವರಿಸಿತ್ತು. "ನೀವು ಒಮ್ಮೆ ಸ್ವಲ್ಪನಾದ್ರೂ ತಿಂದು ನೋಡಿ" ಎಂದು ರುದ್ರ ಕಣ್ಣಲ್ಲಿ ಒಂದು ವಿಚಿತ್ರ ಬೆಳಕು ಚೆಲ್ಲುತ್ತಾ ಹೇಳಿದ. ಮಿಥಿಲಾ ನಡುನಡುಗುತ್ತಾ ಒಮ್ಮೆ ತಿನ್ನಲು ಒಪ್ಪಿಕೊಂಡಳು. ಪಾನಿಪುರಿ ಬಾಯಿಗೆ ಹಾಕಿದ ತಕ್ಷಣ ಅವಳಿಗೆ ಬೇರೊಂದು ಲೋಕಕ್ಕೆ ಹಾರಿದಂತೆ ತೋರಿತು. ಅವಳ ಸುತ್ತ ನೀಲಿ ಆಕಾಶ, ಹೊಳೆಯುವ ಜಲಪಾತಗಳು, ಹೊಳೆಯುವ ನಕ್ಷತ್ರಗಳು, ಮಾಯಾಲೋಕ. ಇದು ಎಲ್ಲಿ? ಅವಳು ದಿಗ್ಭ್ರಮೆಗೊಂಡಳು. ನೀನು ಮಾಯೆಯನ್ನು ಸ್ಪರ್ಶಿಸಿದೆ," ಒಂದು ಶಾಂತವಾದ ಧ್ವನಿ ಕೇಳಿಸಿತು. ಮಿಥಿಲಾ ಹಠಾತ್ ಹಿಂದೆ ತಿರುಗಿ ನೋಡಿದಳು. ರುದ್ರ ಇದೀಗ ಪಾನಿಪುರಿ ಮಾರುವವನಾಗಿರಲಿಲ್ಲ, ಒಬ್ಬ ರಾಜಕುಮಾರನಂತೆ ಹೊಳೆಯುತ್ತಿದ್ದ. "ನಾನು ಸಾಮಾನ್ಯ ವ್ಯಕ್ತಿಯಲ್ಲ," ರುದ್ರ ಒಲವಿನಿಂದ ಹೇಳಿದ. "ನನ್ನ ಮೇಲೆ ಶಾಪವಿತ್ತು. ನಾನು ಹಿಂದೊಮ್ಮೆ ಒಬ್ಬ ರಾಜಕುಮಾರನಾಗಿದ್ದೆ. ಆದರೆ ದ್ವೇಷದಿಂದ ನನ್ನ ಮೇಲೆ ಮಾಟವಾಗಿತ್ತು. ನಾನು ನನ್ನ ರಾಜ್ಯ ಕಳೆದುಕೊಂಡೆ ಮತ್ತು ಈ ಪಾನಿಪುರಿಯ ಮೂಲಕ ಮಾಯಾಲೋಕದಲ್ಲಿ ಸಿಕ್ಕಿಹಾಕಿಕೊಂಡಿರುವೆ. ಆ ಶಾಪ ಮುರಿಯಲು ಏನು ಮಾಡಬೇಕು?" ಎಂದು ಮಿಥಿಲಾ ಕೇಳಿದಳು. "ನಾನು ಈ ಪಾನಿಪುರಿ ಮಾರುವಾಗ ಒಂದು ಒಳ್ಳೆಯ ಹೃದಯವಂತ ಹುಡುಗಿ ಬರುತ್ತಾಳೆ ಎಂದು ಹೇಳಿದ್ದರು. ಅವರು ನನ್ನ ಕೈ ಹಿಡಿದಾಗ ಶಾಪ ವಿಮೋಚನೆಯಾಗುತ್ತದೆ ಎಂದು ಹೇಳಿದ್ದಾರೆ." ಮಿಥಿಲಾಳ ಮನಸ್ಸು ಭಾವೋದ್ರೇಕಗೊಂಡಿತು. ಅವಳು ಮುಂದೆ ನಡೆದು ಅವನ ಕೈ ಹಿಡಿದಳು. ಒಂದೇ ಕ್ಷಣದಲ್ಲಿ ಲೋಕ ಬೆಳಕಿನಿಂದ ಹೊಳೆಯಿತು. ರುದ್ರ ಫಳಫಳನೆ ಹೊಳೆಯತೊಡಗಿದ. ಅವನ ರೂಪ ರಾಜಕುಮಾರನಂತೆ ಆಯಿತು. ಅವನ ಹೊದಿಕೆ ರಾಜವಸ್ತ್ರವಾಗಿ ಪರಿವರ್ತನೆ ಆಯಿತು. ಅವರು ಮತ್ತೆ ಅಮರಾವತಿಗೆ ಹಿಂದಿರುಗಿದಾಗ ಜನರು ಆಶ್ಚರ್ಯದಿಂದ ನೋಡುತ್ತಿದ್ದರು. ರಾಜಕುಮಾರಿಯಾದ ಮಿಥಿಲಾ ಈಗ ಮಾಯಾ ಪಾನಿಪುರಿಯ ಮಾಲೀಕನನ್ನು ಒಬ್ಬ ರಾಜಕುಮಾರನಾಗಿ ಪರಿವರ್ತಿಸಿದ್ದಳು.
ಇಬ್ಬರಿಗೂ ವಿವಾಹವು ಅಮರಾವತಿಯಲ್ಲಿ ಅದ್ಧೂರಿಯಾಗಿ ನಡೆಯಿತು. ಅರಮನೆಗಳಲ್ಲಿ ನೃತ್ಯ, ಸಂಗೀತ, ದೀಪಾವಳಿ ಹಬ್ಬದಂಥ ಹಬ್ಬ. ಎಲ್ಲಾ ರಾಜ್ಯಗಳಿಂದ ರಾಜರು, ರಾಜಕುಮಾರರು ಹಾಗೂ ದಿವ್ಯ ಪುರುಷರು ಈ ಮದುವೆಗೆ ಹಾಜರಾದರು. ಆದರೆ ಯಾರಿಗೂ ತಿಳಿದಿರಲಿಲ್ಲ, ಈ ಮದುವೆ ಒಂದು ಹೊಸ ಅಧ್ಯಾಯದ ಪ್ರಾರಂಭ ಮಾತ್ರ ಅಂತ. ಹಳೆಯ ಶಾಪ ಇನ್ನೂ ಮುಗಿದಿಲ್ಲ ಎಂಬ ಸತ್ಯ ಬೆಳಕಿಗೆ ಬಂತು. ರುದ್ರ ತನ್ನ ಶಾಪ ಮುರಿದಿದ್ದರೂ, ಆ ಶಾಪ ಕೊನೆಗೊಳ್ಳಲು ಒಂದು ಅಡಚಣೆ ಇತ್ತು. ಮಾಯಾತಂತ್ರಿಯ ಆತ್ಮ ಇನ್ನೂ ಮಾಯಾಲೋಕದಲ್ಲಿ ಸಿಲುಕಿಹಾಕಿಕೊಂಡಿತ್ತು. ಒಂದು ರಾತ್ರಿ ಮಿಥಿಲಾಳ ಕನಸಿನಲ್ಲಿ ಕಲ್ಪ ಪ್ರತ್ಯಕ್ಷಳಾದಳು. "ನೀನು ನನ್ನ ಶಾಪ ಮುರಿದಿದ್ದೀಯ, ಆದರೆ ಇನ್ನೂ ನಾನು ಇಲ್ಲೇ ಸಿಕ್ಕಿಹಾಕಿಕೊಂಡಿದ್ದೇನೆ. ನಾನು ಮುಕ್ತನಾಗದೆ ಈ ಶಾಪ ನಿಜವಾದ ಅಂತ್ಯ ಕಾಣದು" ಎಂದು ಹೇಳಿದಳು. ಕನಸನ್ನು ಗಂಭೀರವಾಗಿ ತೆಗೆದುಕೊಂಡಳು. ಬೆಳಿಗ್ಗೆ ಅವಳು ರುದ್ರನನ್ನು ಕರೆದು ಈ ಬಗ್ಗೆ ಮಾತನಾಡಿದಳು. "ನಾವು ಮಾಯಾಲೋಕಕ್ಕೆ ಮತ್ತೆ ಹೋಗಬೇಕು," ಅವಳು ದೃಢವಾಗಿ ಹೇಳಿದಳು. "ಆದರೆ ಅದು ಅಪಾಯಕಾರಿ," ರುದ್ರ ಎಚ್ಚರಿಸಿದರು. "ತುಂಬಾ ಅಪಾಯಕಾರಿ ಆ ಲೋಕ. ಆ ಲೋಕಕ್ಕೆ ಹೋದರೆ ಏನಾಗಬಹುದು ಎಂಬುದು ನಮಗೆ ಗೊತ್ತಿಲ್ಲ. ಆದರೂ ಪ್ರೀತಿಯ ಶಕ್ತಿಯ ಮೇಲೆ ವಿಶ್ವಾಸ ಮಾಯಾಲೋಕವನ್ನು ಪ್ರವೇಶವನ್ನು ಹುಡುಕಲು ನಿರ್ಧರಿಸಿದರು. ಅವರ ಅರಮನೆಯ ಹಳೆಯ ಗ್ರಂಥಗಳಲ್ಲಿ ಹುಡುಕಿದಾಗ, ನಕ್ಷತ್ರ ಇರುವ ಒಂದು ಪಾನಿಪುರಿ ಬೀಜ ಇವರನ್ನು ಮತ್ತೆ ಮಾಯಾಲೋಕಕ್ಕೆ ಕರೆದುಕೊಂಡು ಹೋಗಬಹುದು ಎಂಬ ಸುಳಿವು ಸಿಕ್ಕಿತು. ಆದರೆ ಅದು ಎಲ್ಲಿದೆ? ಅದನ್ನು ಹಿಡಿದ ತಕ್ಷಣ ಮಾಯಾಲೋಕವು ಅವರ ಸುತ್ತಲೂ ಮಂಜಿನಂತೆ ಹರಡಿತು. ಮತ್ತೆ ಅವರು ಆ ಅತೀಂದ್ರಿಯ ಜಗತ್ತಿಗೆ ಪ್ರವೇಶಿಸಿದರು. ಒಂದು ಗುಹೆಗೆ ತೆರಳಿದರು. ಆ ಗುಹೆಯೊಳಗಿದ್ದು ಒಂದು ಸೂರ್ಯನಂತೆ ಹೊಳೆಯುತ್ತಿತ್ತು. ಅವರು ಅದನ್ನು ಹಿಡಿಯುತ್ತಿದ್ದಂತೆ ತಕ್ಷಣ ಮಾಯಾಲೋಕವು ಅವರ ಸುತ್ತಲೂ ಮಂಜಿನಂತೆ ಹರಡಿತು. ಮತ್ತೆ ಅವರು ಆ ಅತೀಂದ್ರಿಯ ಜಗತ್ತಿಗೆ ಪ್ರವೇಶಿಸಿದರು. ಮಾಯಾಲೋಕದಲ್ಲಿ ಕಲ್ಪ ಬೆಂಕಿಯ ಒಣಗುವ ಝರಿಯೊಳಗೆ ಬಂಧಿತಳಾಗಿದ್ದಳು. ಅವಳ ಮುಕ್ತಿಗಾಗಿ ಒಂದೇ ಮಾರ್ಗವಿತ್ತು. ನಿಜವಾದ ಪ್ರೀತಿಯ ಒಂದು ಹನಿ ನೀರನ್ನು ಆ ಜಲಪಾತಕ್ಕೆ ಸೇರುವಂತೆ ಮಾಡಬೇಕು. ಆದರೆ ಹೇಗೆ? ಮಾಯಾಲೋಕದಲ್ಲಿ ಏನೂ ನಿಜವಾಗಿಯೂ ಜೀವಿಸುವುದಿಲ್ಲ. ಅವಳ ಪ್ರೀತಿಯ ಶಕ್ತಿ ಅದೃಶ್ಯ ರೂಪದಲ್ಲಿ ಆ ಜಲಪಾತದ ಹತ್ತಿರ ಹರಿದು ಒಂದು ಹನಿ ನೀರು. ಆ ಹನಿ ನೀರು ಪತನಗೊಂಡ ತಕ್ಷಣ ಕಲ್ಪ ಬಿಡುಗಡೆಯಾದಳು. "ನೀನು ಶಾಪ ಮುರಿದೆಯಾ," ಕಲ್ಪ ಕಣ್ಣೀರು ಹಾಕುತ್ತಾ ಹೇಳಿದಳು. "ಈಗ ಈ ಲೋಕವು ಮುಕ್ತವಾಯಿತು." ಮಾಯಾಲೋಕ ತಾನೇ ಸೂರ್ಯಕಾಂತಿಗೆ ಕರಗುವಂತೆ ಮಾಯವಾಯಿತು. ಮಿಥಿಲಾ ಮತ್ತು ರುದ್ರ ಆ ಹೊಳೆಯುವ ಬೆಳಕಿನಲ್ಲಿ ಅರಮನೆಯ ಹಿತ್ತಲಿನಲ್ಲಿ ತಕ್ಷಣ ಮರಳಿದರು. ಪಾನಿಪುರಿಯ ಮಾಯೆ ಮಾತ್ರ ಅಲ್ಲ, ಅವರ ಪ್ರೀತಿಯ ಶಕ್ತಿ ಜನರ ಹೃದಯದಲ್ಲಿ ಉಳಿಯಿತು.